ಎಲ್ಲರಿಗೂ ಜೈ ಜಿನೇಂದ್ರ. ನನ್ನ ಹೆಸರು ಪ್ರಾಂಜಲಿ ಜೈನ್. ನಾನು ಆರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಈಗ ವರ್ತಮಾನ ಕಾಲದ ಇಪ್ಪತ್ತ್ಮೂರನೇ ತೀರ್ಥಂಕರರಾದ ಭಗವಾನ್ ಪಾರ್ಶ್ವನಾಥರ ಬಗ್ಗೆ ಮಾತನಾಡಲು ಇಚ್ಛಿಸುತ್ತೇನೆ. ವಾರಣಾಸಿ ಪಟ್ಟಣದಲ್ಲಿ ವಿಶ್ವಸೇನ ಮಹಾರಾಜಗಂ ಬ್ರಾಹ್ಮಿಲ ಮಹಾದೇವಿಗಂ ವಿಶಾಖ ನಕ್ಷತ್ರದಲ್ಲುದಯಿಸಿದ ಹರಿತ ವರ್ಣವನ್ನುಳ್ಳ ಉಗ್ರ ವಂಶವನ್ನುಳ್ಳ ಒಂಬತ್ತು ಹಸ್ತ ಎತ್ತರವನ್ನುಳ್ಳ ಸರ್ಪ ಲಾಂಛನವನ್ನುಳ್ಳ ಧರಣೇಂದ್ರ ಪದ್ಮಾವತಿ ಯಕ್ಷ ಯಕ್ಷರನ್ನುಳ್ಳ ಸಮ್ಮೇದ ಪರ್ವತದ ಸುವರ್ಣ ಭದ್ರಕೂಟದಲ್ಲಿ ಕರ್ಮಕ್ಷಯ ಮಾಡಿದ ಶ್ರೀ ಪಾರ್ಶ್ವನಾಥ ತೀರ್ಥೇಶ್ವರರಿಗೆ ನಮಸ್ಕಾರಂ ನಾ ಮಾಡ್ಪೇನ್. ಇಪ್ಪತ್ತೆರಡನೇ ತೀರ್ಥಂಕರರಾದ ಭಗವಾನ್ ನೇಮಿನಾಥರು ಮುಕ್ತರಾಗಿ ಎಂಬತ್ಮೂರು ಸಾವಿರದ ಏಳ್ನೂರ ಐವತ್ತು ವರ್ಷಗಳ ನಂತರ ಪಾರ್ಶ್ವನಾಥರು ಜನಿಸಿದರು. ಬ್ರಾಹ್ಮಿಲ ಮಹಾದೇವಿಯ ಗರ್ಭಕ್ಕೆ ಬರುವ ಮೊದಲು ಇವರು ಒಂಬತ್ತು ಭವಗಳನ್ನು ದಾಟಿ ಬಂದಿದ್ದಾರೆ. ಅವುಗಳೆಂದರೆ ಮರುಭೂತಿ, ವಜ್ರಘೋಷ, ಸಹಸ್ರಾರ ಕಲ್ಪದಲ್ಲಿ ದೇವ, ರಶ್ಮಿ ವೇಗ, ಅಚ್ಯುತ ಕಲ್ಪದಲ್ಲಿ ದೇವ, ಅಹಮೀಂದ್ರ ದೇವ, ಆನಂದರಾಜ, ವಜ್ರನಾಭಿ ಚಕ್ರವರ್ತಿ, ಅಹಮೀಂದ್ರ ದೇವ, ಆನಂದರಾಜ. ಆನಂದರಾಜ ಭವದಲ್ಲಿ ಇವರು ತೀರ್ಥಂಕರ ಶುಭನಾಮ ಕರ್ಮವನ್ನು ಬಂಧಿಸಿಕೊಂಡರು. ನಂತರ ಸಮಾಧಿ ಮರಣವನ್ನು ಹೊಂದಿ ಪ್ರಾಣತ ಸ್ವರ್ಗದಲ್ಲಿ ಆನತೇಂದ್ರರಾಗಿ ಹುಟ್ಟಿದರು. ಈ ಪ್ರಾಣತ ಸ್ವರ್ಗದಿಂದ ಆನತೇಂದ್ರನು ಬಂದು ಬ್ರಾಹ್ಮಿಲ ಮಹಾದೇವಿ ಗರ್ಭದಲ್ಲಿ ನೆಲೆಸಿದನು. ಜಿನಮಾತೆಯು ಹದಿನಾಳು ಸ್ವಪ್ನಗಳನ್ನು ಕಂಡಳು. ಗರ್ಭ ಕಲ್ಯಾಣವಾಯಿತು. ಸೌಧರ್ಮೇಂದ್ರಾದಿ ದೇವತೆಗಳು ಸುಮೇರು ಪರ್ವತದ ಪಾಂಡುಕಶಿಲೆಯಲ್ಲಿ ಸಾವಿರದ ಎಂಟು ರತ್ನಮಯ ಕಲಶಗಳಿಂದ ಮಗುವಿಗೆ ಜನ್ಮಾಭಿಷೇಕವನ್ನು ಮಾಡಿದರು. ಪಾರ್ಶ್ವನಾಥರು ಹದಿನಾರು ವರ್ಷದವರಾಗಿದ್ದಾಗ ಪಟ್ಟಣದ ಹೊರಗೆ ಕ್ರೀಡೆಗಾಗಿ ದೇವಕುಮಾರರೊಡನೆ ಹೊರಟರು. ಅಲ್ಲಿ ಮಹಿಪಾಲನೆಂಬ ತಾಪಸಿಯು ಪಂಚಾಗ್ನಿ ಮಧ್ಯದಲ್ಲಿ ತಪಸ್ಸನ್ನು ಮಾಡುತ್ತಿದ್ದನು. ಬೆಂಕಿಗೆ ಹಾಕಲು ಕಟ್ಟಿಗೆಯನ್ನು ಸೀಳಲು ಹೋದಾಗ ಪಾರ್ಶ್ವನಾಥರು, ಕಟ್ಟಿಗೆಯನ್ನು ಸೀಳಬೇಡ, ಅದರಲ್ಲಿ ಪ್ರಾಣಿಗಳಿವೆ ಎಂದು ತಮ್ಮ ಅವಧಿ ಜ್ಞಾನದಿಂದ ಹೇಳಿದರು. ಆದರೆ ಮಹಿಪಾಲನು ಕಟ್ಟಿಗೆಯನ್ನು ಸೀಳಿಯೇ ಬಿಟ್ಟನು. ಕಟ್ಟಿಗೆಯೊಳಗಿದ್ದ ಹೆಣ್ಣು ಹಾವು ಮತ್ತು ಗಂಡು ಹಾವು ಎರಡು ತುಂಡಾದವು. ಪಾರ್ಶ್ವನಾಥರು ಅವುಗಳಿಗೆ ಉಪದೇಶವನ್ನು ನೀಡಿದರು. ಆ ಸರ್ಪಗಳು ಸತ್ತು ಧರಣೇಂದ್ರ ಪದ್ಮಾವತಿಯರಾಗಿ ಜನಿಸಿದನು. ಮಹಿಪಾಲನು ಕ್ರೋಧ ಕಷಾಯದಿಂದ ಸತ್ತು ಶಂಬರನೆಂಬ ಜ್ಯೋತಿಷ್ಯ ದೇವನಾದನು. ಪಾರ್ಶ್ವನಾಥರು ಮದುವೆಗೆ ಒಪ್ಪದೆ ಬಾಲ ಬ್ರಹ್ಮಚಾರಿಯಾಗಿಯೇ ಉಳಿದರು. ನಂತರ ತನ್ನ ಜಾತಿ ಸ್ಮರಣೆಯಿಂದ ವೈರಾಗ್ಯ ಉಂಟಾಗಿ ದಿಗಂಬರ ದೀಕ್ಷೆಯನ್ನು ಪಡೆದುಕೊಂಡರು. ಘೋರ ತಪಶ್ಚರಣೆಯಲ್ಲಿ ಲೀನವಾದರು. ಈ ಸಂದರ್ಭದಲ್ಲಿ ಇವರು ಅನೇಕ ಉಪಸರ್ಗಗಳನ್ನು ಜಯಿಸಿದರು. ಮುಖ್ಯವಾಗಿ ಇವರಿಗೆ ಉಪಸರ್ಗವನ್ನು ನೀಡಿದವನು ಕಮಠ. ಕಮಠನು ಪಾರ್ಶ್ವನಾಥರ ಮರುಭೂತಿ ಭವದಲ್ಲಿ ಅಣ್ಣನಾಗಿದ್ದನು. ತನ್ನ ಎಲ್ಲಾ ಭವಗಳಲ್ಲಿ ಕಮಠನು ಘೋರವಾದ ಉಪಸರ್ಗವನ್ನು ಕೊಟ್ಟಿದ್ದನು. ಪಾರ್ಶ್ವನಾಥರು ಘೋರ ಘೋರ ತಪಸ್ಸಿನಲ್ಲಿದ್ದಾಗ ಶಂಬರದೇವನು, ಅಂದರೆ ಕಮಟನಾಗಿದ್ದವನು, ತನ್ನ ವಿಮಾನದಲ್ಲಿ ಹೋಗುತ್ತಿರುವಾಗ ವಿಮಾನವು ಪಾರ್ಶ್ವನಾಥರ ಮೇಲೆ ಹಾರಿ ಹೋಗದೆ ಅಲ್ಲಿಯೇ ನಿಂತು ಬಿಟ್ಟಿತು.
ಪಾರ್ಶ್ವನಾಥರನ್ನು ನೋಡುತ್ತಿದ್ದಂತೆಯೇ ಶಂಬರನಿಗೆ ತನ್ನ ಜಾತಿ ಸ್ಮರಣೆಯಿಂದ ವೈರತ್ವದ ಸ್ಮರಣೆಯಾಯಿತು. ಆಗ ಅವನು ಇಡೀ ಲೋಕವೇ ನಡುಗುವಂತೆ ಬಿರು ಮಳೆಯನ್ನು ಸುರಿಸಿದನು. ಬೆಂಕಿಯ ಮಳೆ, ಕಲ್ಲಿನ ಮಳೆಗಳನ್ನು ಸುರಿಸಿದನು. ಪರ್ವತವನ್ನೇ ಎತ್ತಿ ಸ್ವಾಮಿಯ ಮೇಲೆ ಎಸೆದನು. ಹೀಗೆ ನಿರಂತರವಾಗಿ ಏಳು ದಿನಗಳವರೆಗೆ ಉಪಸರ್ಗವನ್ನು ನೀಡಿದನು. ಅಷ್ಟರಲ್ಲಿ ಧರಣೇಂದ್ರ ಪದ್ಮಾವತಿಯರು ಭಗವಂತರ ಉಪಸರ್ಗವನ್ನು ದೂರ ಮಾಡಲು ಧಾವಿಸಿ ಬಂದರು. ಆದರೆ ಭಗವಂತರು ಮಾತ್ರ ಧ್ಯಾನದಲ್ಲಿದ್ದವರು ಸ್ವಲ್ಪವೂ ಅಲ್ಲಾಡಲಿಲ್ಲ. ಹೀಗೆ ಒದಗಿದ ಉಪಸರ್ಗವನ್ನು ಗೆದ್ದ ಭಗವಂತನ ಅತಿಶಯವನ್ನು ಕಂಡು ಶಂಬರನಿಗೆ ಪರಮಾಶ್ಚರ್ಯವಾಯಿತು. ಆಗ ಶಂಬರನು ತನ್ನ ದುಷ್ಕರ್ಮವನ್ನು ನಿಂದಿಸುತ್ತಾ ಸ್ವಾಮಿಯ ಬಳಿ ಕ್ಷಮೆಯಾಚನೆ ಮಾಡಿದನು. ಕೇವಲ ಜ್ಞಾನವಾದ ಮೇಲೆ ದೇವೇಂದ್ರಾದಿ ದೇವತೆಗಳು ಸಮವಸರಣವನ್ನು ರಚಿಸಿದರು. ಸಂಸಾರದ ದುಃಖದಿಂದ ಬಿಡುಗಡೆಯಾಗುವ ಮಂಗಲಕಾರಿ ಧರ್ಮ ಮಾರ್ಗ, ಅಹಿಂಸಾ, ಸತ್ಯ, ಅಚೌರ್ಯ, ಬ್ರಹ್ಮಚರ್ಯ, ಅಪರಿಗ್ರಹ ಇತ್ಯಾದಿ ತತ್ವಗಳ ಉಪದೇಶವಿತ್ತು. ಅನೇಕ ಭವ್ಯ ಜೀವರುಗಳ ಸ ಆತ್ಮಗಳಿಗೆ ಸನ್ಮಾರ್ಗವನ್ನು ತೋರಿಸಿ ಅವರ ಆತ್ಮ ಕಲ್ಯಾಣವನ್ನು ಮಾಡಿದರು. ಹೀಗೆ ಅರವತ್ತೊಂಬತ್ತು ವರ್ಷ ಎಂಟು ತಿಂಗಳವರೆಗೆ ಧರ್ಮೋಪದೇಶವನ್ನು ಕೈಗೊಂಡರು. ಅನಂತರ ಒಂದು ತಿಂಗಳ ಕಾಲ ಸಮ್ಮೇತ ಶಿಖರ್ಜಿಯಲ್ಲಿ ಪ್ರತಿಮಾಯೋಗದಲ್ಲಿ ನಿಂತು ಧ್ಯಾನ ಮಾಡಿ ನಿರ್ವಾಣ ಪದವಿಯನ್ನು ಪಡೆದು ಮುಕ್ತರಾದರು. ದೇವತೆಗಳು ಸ್ವಾಮಿಗೆ ಮೋಕ್ಷ ಕಲ್ಯಾಣವನ್ನು ಭಕ್ತಿ ಭಾವದಿಂದ ಮಾಡಿದರು. ಅಂದಿನಿಂದ ನಾವು ಆ ದಿನವನ್ನು ಮುಕುಟ ಸಪ್ತಮಿ ಎಂದು ಆಚರಿಸುತ್ತೇವೆ. ಹೀಗೆ ಭಗವಂತನ ತತ್ವಾದರ್ಶಗಳನ್ನು ನಾವೂ ಪಾಲಿಸೋಣ ಎಂಬ ಶುಭ ಭಾವನೆಯೊಂದಿಗೆ ಜೈ ಬೋಲೋ ಪಾರ್ಶ್ವನಾಥ ಸ್ವಾಮಿ ಭಗವಾನ ಕಿ ಜೈ ಹೋ. ಎಲ್ಲರಿಗೂ ಜೈ ಜಿನೇಂದ್ರ.